ಎಂಟನೇ ತರಗತಿ ಪ್ರಥಮ ಭಾಷೆ ಕನ್ನಡ ಪದ್ಯಪಾಠ ಒಂದು ಕನ್ನಡಿಗರ ತಾಯಿ ಕವಿ ಎಂ ಗೋವಿಂದ ಪೈ ಪದ್ಯ ಒಂದು ಬಾರ ಮೊಗವ ತೋರ ಕನ್ನಡಿಗರ ಮಾತೆಯೇ ಹರಸು ತಾಯಿ ಸುತರಕಾಯೆ ನಮ್ಮ ಜನ್ಮದಾತೆಯೇ ನಮ್ಮ ತಪ್ಪ ನೆನೆತು ತಾಳ್ವೆ ಅಕ್ಕರೆ ಎಂದೆಮ್ಮ ನಾಳ್ವೆ ನೀನೆ ಕಣ ನಮ್ಮ ಬಾಳ್ವೆ ನಿನ್ನ ಮರೆಯ ಲಮ್ಯವು ತನು ಕನ್ನಡ ಮನು ಕನ್ನಡ ನುಡಿ ಕನ್ನಡ ವೆಮ್ಮವು ಈ ಪದ್ಯದ ಸಾರಾಂಶ ಕನ್ನಡ ತಾಯಿಯೇ ನೀನು ಬಾ ಮುಖವನ್ನು ತೋರಿಸು ನೀನು ಕನ್ನಡಿಗರೆಲ್ಲರ ತಾಯಿ ನಮ್ಮೆಲ್ಲರನ್ನು ಹರಸು ಜನ್ಮದಾತೆಯಾದ ನೀನು ನಿನ್ನ ಮಕ್ಕಳಾದ ನಮ್ಮನ್ನು ಕಾಪಾಡು ನಮ್ಮ ಎಷ್ಟೋ ತಪ್ಪುಗಳನ್ನು ತಾಳ್ಮೆಯಿಂದ ಸಹಿಸಿ ಪ್ರೀತಿಯಿಂದ ನಮ್ಮನ್ನೆಲ್ಲ ಆಳುತ್ತಿರುವೆ ನೀನೇ ನಮ್ಮೆಲ್ಲರ ಬದುಕು ನಿನ್ನನ್ನು ಎಂದಿಗೂ ಮರೆಯಲಾರೆವು ನಮ್ಮ ತನು ಮನ ನುಡಿಗಳಲ್ಲಿ ಕನ್ನಡವೇ ಉಸಿರಾಗಿ ನಿಂತಿದೆ ಮುಂದಿನ ಪದ್ಯ ಕಾಯ ನೀವ ಪರಿಪರಿಯ ಮರಂಗಳು ಪತ್ರ ಮೀವ ಪುಷ್ಪ ಮೀವ ಲತೆಯ ತರತರಂಗಳು ತೆನೆಯ ಕೆನೆಯ ಗಾಳಿಯೋ ಖಗಮೃಗೋರ ಗಾಳಿಯೋ ನದಿನಗರನ ಗಾಳಿಯೋ ಇಲ್ಲಿಲ್ಲದ ದುಳಿದಿದೆ ಜೇನು ಸುರಿಯುವ ಹಾಲು ಹರಿವ ದಿವಂಭೂಮಿಗಿಳಿದಿದೆ ಈ ಪದ್ಯದ ಸಾರಾಂಶ ಕನ್ನಡ ನಾಡಿನಲ್ಲಿ ಹಣ್ಣು ಕಾಯಿಗಳನ್ನು ನೀಡುವ ವಿವಿಧ ಪ್ರಕಾರದ ಮರಗಳಿವೆ ತರತರವಾದ ಪತ್ರಗಳನ್ನು ಪುಷ್ಪಗಳನ್ನು ನೀಡುವ ಬಳ್ಳಿಗಳಿವೆ ಕೆನೆಯ ಸಾರದಿಂದ ಕೂಡಿದ ಗಾಳಿ ಬೀಸುತ್ತದೆ ಪಕ್ಷಿ ಪ್ರಾಣಿ ಹಾವುಗಳ ಸಮೂಹವಿದೆ ನದಿ ನಗರ ಪರ್ವತಗಳ ಸಮೂಹವಿದೆ ಇಲ್ಲಿ ಇಲ್ಲದದು ಬೇರೆ ಎಲ್ಲಿಯೂ ಇಲ್ಲ ಜೇನು ಸುರಿಯುವ ಹಾಲು ಹರಿಯುವ ಸ್ವರ್ಗವೇ ಭೂಮಿಗೆ ಇಳಿದಿದೆ ಮುಂದಿನ ಪದ್ಯ ಜೈನರಾದ ಪೂಜ್ಯಪಾದ ಕೊಂಡಕುಂದವರ್ಯರ ಮದ್ವಯತಿಯೇ ಬಸವಪತಿಯೇ ಮುಖ್ಯ ಮತಾಚಾರ್ಯರ ಶರ್ವಪಂಪರನ್ನರ ಲಕ್ಷ್ಮೀಪತಿ ಜನ್ನರ ಷಡಕ್ಷರಿ ಮುದ್ದನ್ನರ ಪುರಂದರವರಯಣ್ಯರ ತಾಯೆ ನಿನ್ನ ಬಶಿರೆ ಹೊನ್ನಗಣಿ ವಿದ್ಯಾರಣ್ಯರ ಈ ಪದ್ಯದ ಸಾರಾಂಶ ಕನ್ನಡ ನಾಡಿನ ಜೈನ ಮತಾಚಾರ್ಯರಾದ ಪೂಜ್ಯಪಾದರು ಕೊಂಡಕುಂದವರ್ಯರು ದ್ವೈತ ಸಿದ್ಧಾಂತ ಪ್ರತಿಪಾದಿಸಿದ ಮಧ್ವಾಚಾರ್ಯರು ಸಾಮಾಜಿಕ ಕ್ರಾಂತಿಯ ಹರಿಕಾರ ಬಸವಣ್ಣನವರು ಸಮಾಜ ಸುಧಾರಣೆಯನ್ನು ಮಾಡಿದ್ದಾರೆ ಕನ್ನಡ ನಾಡಿನ ಕವಿಗಳಾದ ಆದಿ ಮಹಾಕವಿ ಪಂಪ ಕವಿ ಚಕ್ರವರ್ತಿ ರಣ್ಣ ಕವಿಚೂತವನ ಚೈತ್ರನಾದ ಲಕ್ಷ್ಮೀಶ ಕವಿರತ್ನ ಜನ್ನ ಷಡಕ್ಷರಿ ಮುದ್ದಣ ಮೊದಲಾದವರು ಮಹಾಕಾವ್ಯಗಳನ್ನು ರಚಿಸಿದ್ದಾರೆ ದಾಸಶ್ರೇಷ್ಠರಾದ ಪುರಂದರದಾಸರು ಮೊದಲಾದವರು ಭಕ್ತಿ ಪ್ರಧಾನ ಕೀರ್ತನೆಗಳನ್ನು ರಚಿಸಿದ್ದಾರೆ ಹೀಗೆ ಕನ್ನಡದ ಈ ಶ್ರೇಷ್ಠ ಕವಿಗಳು ಕನ್ನಡ ತಾಯಿಯ ಬಶಿರ ಹೊನ್ನಗನಿಯಾಗಿದ್ದಾರೆ ಮುಂದಿನ ಪದ್ಯ ಹಳೆಯ ಬೀಡ ಬೇಲನಾಡ ಮಾಡಮೆನಿತು ಸುಂದರಂ ಬಿಳಿಯ ಕೊಳದ ಕಾರಕಳದ ನೆಡುಕರೆನಿತು ಬಂದುರಂ ಇಲ್ಲಿಲ್ಲದ ಶಿಲ್ಪಮಿಲ್ಲ ನಿನ್ನ ಕಲ್ಲೆ ನುಡಿಯುವುದಲ್ಲ ವಾಲ ಸೊಲ್ಲ ನೆಮ್ಮತ್ರಷೆಗೆ ದಕ್ಕಿಸು ಹೊಸತು ಕಿನ್ನರಿಯಲ್ಲಿ ನಿನ್ನ ಹಳೆಯ ಹಾಡ ನುಕ್ಕಿಸು ಈ ಪದ್ಯದ ಸಾರಾಂಶ ಹಳೆಯ ಬೀಡು ಬೇಲೂರಿನ ಶಿಲ್ಪಕಲಾ ಸೌಂದರ್ಯ ಜಗದ್ವಿಖ್ಯಾತವಾದುದು ಬೆಳಗೊಳದ ಕಾರ್ಕಳದ ಬಾಹುಬಲಿಯ ಮೂರ್ತಿಗಳು ಸುಂದರವಾಗಿವೆ ಕನ್ನಡ ನಾಡಿನಲ್ಲಿ ಇರುವ ಶಿಲ್ಪಕಲಾ ಸೌಂದರ್ಯ ಬೇರೆಲ್ಲೂ ಇಲ್ಲ ಇಲ್ಲಿ ಕಲ್ಲು ಕಲ್ಲುಗಳು ಕನ್ನಡ ನಾಡಿನ ಇತಿಹಾಸದ ಹಿನ್ನೆಲೆಯ ಕಥೆಯನ್ನು ಸವಿಯಾದ ಹಾಲಿನಂತಿರುವ ಮಾತುಗಳಿಂದ ವರ್ಣಿಸುತ್ತವೆ ಮುಂದಿನ ಪದ್ಯ ತನ್ನ ಮರೆಯ ಕಂಪನರಿಯ ದದನೆ ಹೊರಗೆ ಹುಡುಕುವ ಮೃಗದ ಸೇಡು ನಮ್ಮ ಪಾಡು ಪರರ ನುಡಿಗೆ ಮಿಡುಕುವ ಕನ್ನಡ ಕಸ್ತೂರಿಯನ್ನು ಹೊಸತು ಸಿರಿಂ ತೀಡದನ್ನ ಸುರಬಿಯಲ್ಲಿ ನೀನದನ್ನು ನವಶಕ್ತಿಯ ನೆಬ್ಬಿಸು ಹೊಸ ಸುಗಂಧ ದೊಸಗೆಯಿಂದ ಜಗದಿ ಹೆಸರ ಹಬ್ಬಿಸು ಸಾರಾಂಶ ಕನ್ನಡಿಗರು ಕನ್ನಡದಲ್ಲಿರುವ ಕಂಪನ್ನು ಅರಿಯದೆ ಬೇರೆ ಭಾಷೆಗಾಗಿ ಆಶೆ ಪಡುತ್ತಿದ್ದಾರೆ ಆದ್ದರಿಂದ ಕವಿ ಕನ್ನಡಾಂಬೆಯೇ ಕನ್ನಡ ಕಸ್ತೂರಿಯನ್ನು ಹೊಸ ಮಾತಿನಿಂದ ತೀಡಿ ಅದರಲ್ಲಿ ಪರಿಮಳವನ್ನು ಹೊರತೆಗೆದು ಕಾಮಧೇನುವಿನ ಮೈಯಲ್ಲಿ ಹೊಮ್ಮಿದ ಶಕ್ತಿಯಂತೆ ಕನ್ನಡಿಗರಲ್ಲಿ ಹೊಸ ಶಕ್ತಿಯನ್ನು ತುಂಬು ಹೊಸ ಪರಿಮಳದ ನಲ್ನುಡಿಗಳಿಂದ ಇಡೀ ಜಗತ್ತಿನಲ್ಲಿ ನಿನ್ನ ಹೆಸರನ್ನು ಹಬ್ಬಿಸಬೇಕು ಎಂದು ಆಶಿಸಿದ್ದಾರೆ ನಮ್ಮೆದೆಯಂ ತಾಯೇ ಬಲಿಸು ಎಲ್ಲರ ಬಾಯಲ್ಲಿ ನೆಲಸು ನಮ್ಮ ಮನಮನೊಂದೆ ಕಲಸು ಇದನ್ನೊಂದನೆ ಕೋರುವೆ ನಿನ್ನ ಮೂರ್ತಿ ಜಗತ್ ಕೀರ್ತಿ ಎಂದಿಗೆ ತೋರುವೆ ಸಾರಾಂಶ ನಮ್ಮ ಎದೆಯನ್ನು ಗಟ್ಟಿಗೊಳಿಸಿ ಎಲ್ಲರ ಬಾಯಲ್ಲಿ ನೆಲೆಸಿ ನಮ್ಮೆಲ್ಲರ ಮನಸ್ಸುಗಳನ್ನು ಒಂದುಗೂಡಿಸು ಇದನ್ನು ಒಂದನೇ ಕೋರುತ್ತೇನೆ ನಿನ್ನ ಮೂರ್ತಿ ಜಗತ್ತಿನಲ್ಲೆಲ್ಲ ಕೀರ್ತಿ ಗಳಿಸುವಂತೆ ಯಾವಾಗ ನಮಗೆ ತೋರುವೆ ಎಂದು ಕೋರುತ್ತಾರೆ